ನಮಸ್ತೆ ವೀಕ್ಷಕರೇ, ನಾನು ಈ ದಿನ ಹೊಳೆಬಾಗಿಲಿನ ಸಿಗಂದೂರು ಸೇತುವೆ ಹತ್ತಿರ ಬಂದಿದ್ದೀನಿ. ಈ ದಿನ ನಾನು ಹಾಗೂ ನನ್ನ ಫ್ರೆಂಡ್ ಸಂದೀಪ್ ಡಿಸೋಜ ಇವರ ಸಾರಥ್ಯದಲ್ಲಿ ಈ ದಿನ ಹೊಳೆಬಾಗಿಲಿನ ಒಂದು ವಿಶೇಷ ಸಂದರ್ಶನ ಮಾಡೋಣ ಅಂತ ನಾನು ಈ ದಿನ ಬಂದಿದ್ದೀನಿ. ಇದು ಸುಮಾರು ನಾನೂರ ಇಪ್ಪತ್ತ್ಮೂರು ಕೋಟಿಯ ಬೆಲೆ ಬಾಳುವ ವೆಚ್ಚದ ಈ ಸೇತುವೆ ಕಾಮಗಾರಿ ನಿರ್ಮಾಣ ಪೂರ್ಣಗೊಂಡಿದೆ. ಇನ್ನು ಸ್ವಲ್ಪ ಕಾಮಗಾರಿ ಇರೋದ್ರಿಂದ ಇನ್ನು ನಮ್ಮ ಎಲ್ಲ ಜನರ ಆಶೋತ್ತರಗಳು ನೆರವೇರುತ್ತೆ. ಈ ಅದರಲ್ಲೂ ಕೂಡ ದೀಪನಾಡಿನ ಜನರ ಕನಸು ನನಸಾಗುವಂಥ ದಿನ ಇದು. ಅಲ್ಲಿನ ಜನ ನಮಗಾಗಿ ಈ ಭೂಮಿ ಹಾಗೂ ವಿದ್ಯುತ್ ಕೊಟ್ಟಂಥ ನಾಡಿದು. ಎಷ್ಟೋ ದಿನಗಳಿಂದ ಕಷ್ಟದಲ್ಲಿದ್ದಂತಹ ಈ ದೀಪನಾಡಿನ ಜನರ ಕನಸು ನನಸಾಗುವಂಥ ದಿನದಲ್ಲಿ ಈ ಒಂದು ಎರಡೂವರೆ ಕಿಲೋಮೀಟರ್ ದೂರದ ಈ ಸೇತುವೆ ಇನ್ನು ಕೆಲವೇ ದಿನದಲ್ಲಿ ಲೋಕಾರ್ಪಣೆಗೊಳ್ಳಲಿದೆ. ಇದರ ಹಿಂದೆ ಒಂದು ಕಣ್ಣೀರಿನ ಕಥೆಯೂ ಕೂಡ ಇದೆ. ನಾವು ನೀವುಗಳು ತುಂಬ ವಿಚಾರವಾಗಿ ತಿಳಿದಿರ್ಬೋದು, ಆದರೆ ನಮಗೆ ಗೊತ್ತಿದ್ದಷ್ಟು ವಿಚಾರಗಳನ್ನು ನಾವು ಹೇಳ ಬಯಸ್ ಬಂದಿದ್ದೇವೆ. ವಿಚಾರ ಏನಂದರೆ, ಇನ್ನು ಕೆಲವೇ ದಿನದಲ್ಲಿ ಈ ಸಿಗಂದೂರು ಸೇತುವೆ ಜನರ ಸಂಪರ್ಕಕ್ಕೆ ಸಿಗತ್ತೆ. ಅಲ್ಲಿರುವಂಥ ಲಾಂಚ್ ಮಾಯ ಕೂಡ ಆಗ್ಬಿಡುತ್ತೆ. ಇನ್ನು ಕೆಲವೇ ದಿನ ನೀವು ಕೂಡ ಆದಷ್ಟು ಬೇಗ ಯಾರು ಲಾಂಚ್ ಹತ್ತಿಲ್ಲ, ಯಾರು ಲಾಂಚ್ ಮೇಲೆ ಹೋಗ್ಬೇಕು ಅಂತ ಇದ್ರು ಅವರೆಲ್ಲ ಬನ್ನಿ. ಹಾಗೂ ಈ ದೀಪನಾಡಿನ ಜನರ ಈ ಬಹುದಿನದ ಕನಸು ಇನ್ನು ಕೆಲವೇ ದಿನದಲ್ಲಿ, ಅಂದರೆ ಕೆಲವೇ ಕೆಲವೇ ಒಂದೆರಡು ತಿಂಗಳು ಇರಬಹುದು ಅಂತ ಭಾವಿಸ್ತೀನಿ. ಯಾಕಂದರೆ ಅವರು ಪಟ್ಟ ಪಾಡುಗಳು ನಾವು ಹೇಳಲೇಬೇಕಾಗಿದೆ. ಯಾಕಂದರೆ ಎಷ್ಟೋ ಭೂಮಿಗಳನ್ನು ಕಳ್ಕೊಂಡು ಈ ನಿರ್ಗಮದ ರಸ್ತೆಯಲ್ಲಿ ಚಲಿಸಿ ಕಷ್ಟಪಟ್ಟು ಈ ಮಳೆಗಾಲದಲ್ಲಂತೂ ಹೇಳತಿರ ಅಂಥ ಒಂದು ಕಷ್ಟವನ್ನು ಅನುಭವಿಸಿದ ಈ ದೀಪನಾಡಿನ ಜನರು ಸ್ವಲ್ಪ ಆದರೂ ಸಂತೋಷ ಪಡ್ತಾರನ್ನ ನನ್ನ ಸಂತ ಆಶೆ. ಯಾಕೆ ವಿಚಾರ ಅಂತ ಹೇಳಿದರೆ, ಈ ಲಾಂಚ್ ಸಂಜೆ ಆದ ಮೇಲೆ ಅವರಿಗೆ ರಸ್ತೆನೇ ಇದ್ದಿಲ್ಲ. ಕೊಲ್ಲೂರು ಮಾರ್ಗವಾಗಿ ಅಥವಾ ಕೋಗಾರ್ ಮಾರ್ಗವಾಗಿ ಅವರು ಸಾಗರಕ್ಕೆ ಬರುವಂಥ ಕ ಇತ್ತು. ಇವತ್ತು ನೋಡಿ ಸುಂದರವಾಗಿ ಕಾಣ್ತಿದೆ. ದೀಪಕ್ ಅವರು ಸೆರೆ ಹಿಡಿದಂತಹ ಈ ಒಂದು ಬ್ರಿಡ್ಜ್ನ ಕಾಮಗಾರಿ, ಆ ಕಾಮಗಾರಿಗೆ ಬಳಸ್ತಿರುವಂಥ ವಾಹನ ಕೂಡ ನೀವು ಇಲ್ಲಿ ವೀಕ್ಷಿಸ್ಬೋದು. ಸಂಪೂರ್ಣವಾಗಿ ಮುಗಿದಿದೆ ಕೆಲಸ, ಇನ್ನು ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸುಮಾರು ಇನ್ನೂರ ನಲವತ್ತ್ಮೂರು ಕೋಟಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಅನುದಾನದಲ್ಲಿ ಈ ತುಮರಿ ಸೇತುವೆ ಕಾಮಗಾರಿ ಸಂಪೂರ್ಣಗೊಂಡಿದೆ. ಹಾಗೂ ಇದರ ಹಿಂದೆ ಒಂದು ಸಣ್ಣ ಕತೆ ಹೇಳ್ತೀನಿ. ನಮಗಾಗಿ ಭೂಮಿ ಬಿಟ್ಟ ಜನ ಇವತ್ತು ಸಾಗರದ ಜನ ನೀರು ಕುಡಿತಾ ಇದ್ದಾರೆ. ಕರ್ನಾಟಕದ ರಾಜ್ಯಕ್ಕೆ ಬೆಳಕು ಕೊಟ್ಟಿದೆ ಹಾಗೂ ಇನ್ನು ಏನೇನೋ ವಿಶೇಷವಾದದ್ದು ಕೊಟ್ಟಿದೆ. ಮತ್ತೆ ಕೂಡ ನಾನು ಹಾಗೆಯೇ ನೀವು ಇದನ್ನು ನಮ್ಮ ಚಾನೆಲ್ ವೀಕ್ಷಿಸ್ತಾ ಇರಿ. ನಾನು ಏನು ಹೇಳಬೇಕು ಅಂದರೆ, ಆ ಜನ ನಮಗಾಗಿ ಕಷ್ಟಪಟ್ಟಿದ್ದಾರೆ. ಹೇಗೆ ಕಷ್ಟ ಅಂದರೆ, ಆರೋಗ್ಯ ವಂಚಿತರಾಗಿದ್ದಾರೆ, ವಿದ್ಯೆ ಆರೋಗ್ಯ ವಂಚಿತರಾಗಿದ್ದಾರೆ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಯ ಇದು ವಂಚಿತವಾಗಿದೆ, ಶಿಕ್ಷಣ ವಂಚಿತರಾಗಿದ್ದಾರೆ, ರೈತರು ತಾವು ಬೆಳೆದ ಫಸಲನ್ನು ತರೋದ್ರಲ್ಲೂ ಕಷ್ಟಪಟ್ಟಿದ್ದಾರೆ. ಇವತ್ತಿಗೂ ಕೂಡ ಸಿಗಂದೂರು ನೀವು ಹೋದ್ರೆ, ಆ ಕಡೆ ಭಾಗದಲ್ಲಿ ಹೋದ್ರೆ ಪಾಪ ಅವರಿಗೆ ಇವತ್ತಿಗೂ ಕೂಡ ಭೂಮಿಗೆ ಹಕ್ಕುಪತ್ರ ಸಿಕ್ಕಿಲ್ಲ. ಹಕ್ಕುಪತ್ರದಿಂದ ಕೂಡ ವಂಚಿತರಾಗಿದ್ದಾರೆ, ಭೂಮಿ ಕಳ್ಕೊಂಡಿದ್ದಾರೆ ಜನ. ಅಂಥವರ ಕನಸು ಇದರಿಂದ ಸ್ವಲ್ಪ ನನಸಾಗ್ಲಿ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಆ ಜನರಿಗೆ ಭೂಮಿಯ ಹಕ್ಕು ಕೊಡ್ಲಿ ಅನ್ನೋದೇ ನಾನು ಆಶಿಸ್ತೇನೆ. ಹಾಗೂ ಇದರಿಂದ ಆಗುವ ಪ್ರಯೋಜನ ಏನು ಅಂತ ನೀವು ತಿಳ್ಕೊಬೋದು. ವಿಶೇ ವಿಶೇಷ ಅಂದರೆ ಇದರಿಂದ ಆಗೋ ಪ್ರಯೋಜನ ಮಂಗಳೂರಿಗೆ ಈ ನೇರ ಸಂಪರ್ಕ ಹಾಗೂ ನಮ್ಮ ಮಣಿಪಾಲ್ ಹಾಸ್ಪಿಟಲಿಗೆ ಅತಿ ಶೀಘ್ರದಲ್ಲಿ ಮುಟ್ಬೋದು. ಸುಮಾರು ನಲವತ್ತು ಕಿಲೋಮೀಟರ್ ಕಮ್ಮಿ ಆಗತ್ತೆ, ನಲವತ್ತರಿಂದ ಐವತ್ತು ಕಿಲೋಮೀಟರ್. ಹಾಗೂ ಶ್ರೀದೇವಿ ದೇವಿ ಸಿಗಂದೂರು ದರ್ಶನ ಮಾಡಬಹುದು, ಹಾಗೆ ಕೊಲ್ಲೂರು ಮೂಕಾಂಬಿಕೆ ದೇವಿಯ ದರ್ಶನ ಮಾಡಬಹುದು. ಭಟ್ಕಳ ಬೈಂದೂರು ಕೂಡ ಈ ರಸ್ತೆಯಲ್ಲೇ ನೀವು ಸಂಪರ್ಕ ಮಾಡುವ. ಆಮೇಲೆ ಕೆಲವೇ ದಿನದಲ್ಲಿ ಕುಂದಾಪುರನೂ ಕೂಡ ನಿಮಗೆ ಬರೀ ತೊಂಬತ್ತು ಕಿಲೋಮೀಟ್ರಲ್ಲಿ ಈ ಇದನ್ನು ರೀಚ್ ಆಗತ್ತೆ. ಇದರಿಂದ ಆಗುವ ಅನುಕೂಲಗಳಿದು. ಹಾಗೆ ದೀಪು ಕೂಡ ನೋಡ್ಬೋದು, ಬಹಳ ಅದ್ಭುತವಾಗಿ ಈ ಒಂದು ವಿಡಿಯೋ ಶೂ ವಿಡಿಯೋ ಶೂಟಿಂಗ್ ಮಾಡಿದ್ದಾನೆ. ಬಹಳ ಎತ್ತರದಿಂದ ಕೂಡ ಲಾಂಚಿನ ದೃಶ್ಯವನ್ನು ಸೆರೆ ಹಿಡಿದಿದ್ದಾರೆ, ನೀವು ನೋಡ್ಬೋದು. ಹೀಗೆ ಇದು ಈ ಮಾಡ್ತಾ ಇರ್ಬೇಕಂತ ಈ ಸಂದರ್ಭಗಳು, ಕಾರ್ಮಿಕರ ಕಷ್ಟ, ಪ್ರತಿ ಒಬ್ಬರ ಬೆವರ ಹನಿಗಳು ಕೂಡ ಇಲ್ಲಿದೆ. ಆ ಹಾಗೆಯೇ ನಾನು ಇನ್ನು ಹೇಳ್ಬೇಕಂದ್ರೆ, ಈ ದೀಪನಾಡಿನಲ್ಲಿ ಸುಮಾರು ಐದು ಸಾವಿರ ಕುಟುಂಬಗಳು ಇವತ್ತು ವಾಸ ಇದ್ದಾವೆ. ಹಾಗೆ ಪ್ರತಿದಿನ ದೇವಿಯ ದರ್ಶನಕ್ಕೆ ಬರುವವರು ಐದು ಸಾವಿರ ಜನ ಇದ್ದಾರೆ. ಹಬ್ಬ ಹರಿದಿನದಲ್ಲಿ ಬರುವವರು ಹತ್ತು ಸಾವಿರಕ್ಕೂ ಹೆಚ್ಚು. ಇದು ದಿನದ ಕತೆ ಹೇಳ್ತಾ ಇದ್ದೀನಿ, ಒಂದೊಂದು ದಿನದ ಕತೆ. ಇಷ್ಟು ಆ ಈ ಒಂದು ನದಿ ಮೂಲಕ, ಅಂದ್ರೆ ಶರಾವತಿಯ ನದಿಯ ಮೂಲಕ ಜನ ಹೋಗ್ತಾ ಇದ್ರು, ಬರ್ತಾ ಇದ್ರು. ಯಾವ್ದ್ರಲ್ಲಿ? ಲಾಂಚಲ್ಲಿ. ಇವತ್ತು ನನಗೆ ಕೂಡ ಸಂತೋಷ ಆಗ್ತಿದೆ, ನಮ್ಮ ದೀಪಕ್ ಕೂಡ ಸಂತೋಷ ಆಗ್ತದೆ. ಎಷ್ಟು ಒಂದು ಅದ್ಭುತವಾದಂತ ಒಂದು ಈ ಸೇತುವೆ ಮಾರ್ಗ ಹಾಗೂ ಇಲ್ಲಿರುವಂತ ಲೊಕೇಶನ್ ಅಂದ್ರೆ ಈ ಕಡೆ ಸೌಂದರ್ಯವನ್ನು ಕೂಡ ಸವಿಬೋದು. ಸೌಂದರ್ಯವನ್ನು ಮಾತ್ರ ಸವಿರಿ, ಮತ್ತೆ ಬೇರೆ ಇದಕ್ಕೆಲ್ಲ ಹೋಗಬೇಡಿ ಅಂತ ಹೇಳ್ತಾ, ನಾವು ಯಾವತ್ತೂ ಕೂಡ ಹೀಗೆ ಮುಂದೆ ದಿನ ದಿನ ನಾವು ವಿಡಿಯೋಗಳನ್ನು ಮಾಡ್ತಾ ಇರ್ತೀವಿ. ಅದಕ್ಕೂ ಕೂಡ ನಿಮ್ಮ ಸಹಕಾರ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ದೀಪನಾಡಿನ ಜನರ ಕನಸು ಬಹುಬೇಗ ಈಡೇರ್ಲಿ, ಜನರ ಆಶೋತ್ತರಗಳು ನೆರವೇರ್ಲಿ, ಸಾಗರದ ಜನ ಮಂಗಳೂರು ದಕ್ಷಿಣ ಕನ್ನಡಕ್ಕೆ ಚಲಿಸುವವರ ಕನಸುಗಳು ನನಸಾಗ್ಲಿ. ಆಮೇಲೆ ದೇವಿ ಶ್ರೀ ದೇವಿ ಸಿಗಂದೂರು ತಾಯಿಯ ದರ್ಶನ ಮಾಡುವವರಿಗೂ ಕೂಡ ಈ ಮಾರ್ಗವು ಸುಲಲಿತವಾಗಿ ಸಿಗಲಿ. ಹಾಗೂ ಕೂಡ ಇನ್ನೊಂದು ಕೆಲವರು ನಮ್ಮ ನಾಗರಿಕರು ಹೇಳ್ತಾ ಇದ್ರು, ಅಲ್ಲಿನ ಸ್ಥಳೀಯರು, ಈ ಸಿಗಂದೂರು ಸೇತುವೆಯ ಬ್ರಿಡ್ಜು ಕೂಡ ಇರಲಿ ಅಂತ, ಅವರ ಆಶಯವೂ ಕೂಡ ನೆರವೇರಲಿ ಅಂತ ಹೇಳ್ತಾ ಈ ನಮ್ಮ ಚಾನೆಲ್ನಲ್ಲಿ ನೀವು ನೋಡ್ತಾ ಇರ್ಬೋದು ಈ ಒಂದು ವ್ಯೂಸ್, ಇದು ಒಂದು ಅದ್ಭುತವಾದಂಥ ವ್ಯೂಸ್. ಈ ರೋಪ್ ವೇ ಇದು ನಮ್ಮ ದೇಶದಲ್ಲ ಒಂದು ಎರಡನೇದು ಇರಬೇಕು ಅಷ್ಟೇ, ಒಂದು ಅದ್ಭುತವಾದ ರೋಪ್ ವೇ. ಇದರಿಂದ ನಾವು ಲಾಂಚ್ ಇದ್ರೆ ಇನ್ನೂ ಒಳ್ಳೇದು, ಯಾಕಂದ್ರೆ ಪ್ರವಾಸಿಗರ ತಾಣವಾಗಿ ಇರತ್ತೆ. ಈ ತಾಣ ಹಾಗೆ ಉಳಿಬೇಕು, ಜನರು ಕೂಡ ಅದ್ರಲ್ಲಿ ತಿರುಗಾಡಬೇಕು, ಸುತ್ತಾಡಬೇಕು ಅನ್ನೋದು ಆಶಾಕಾಂಕ್ಷೆಗಳು ಇದ್ದೇ ಇರತ್ತೆ. ಯಾಕಂದ್ರೆ ನಮ್ಮ ಸುತ್ತಮುತ್ತಲಿನ ಇತ್ತೀಚಿನ ಪ್ರವಾಸ ಆ ಪ್ರವಾಸಿ ತಾಣಗಳಲ್ಲಿ ಲಾಂಚ್ಗಳು ಕಣ್ಮರೆ ಆಗ್ಬಿಟ್ಟಿದಾವೆ. ಹಾಗೆ ಅಲ್ಲಿ ಲಾಂಚ್ ಇರಬೇಕು. ಆಮೇಲೆ ನನ್ನ ಆಶಯವು ಕೂಡ ಅಲ್ಲಿ ಲಾಂಚ್ ಇದ್ರೆ ಅಲ್ಲಿರುವಂಥ ಒಬ್ಬನಿಗೆ ಕೆಲಸನೂ ಕೂಡ ಆಗತ್ತೆ. ನೀವು ಅದನ್ನು ಬೇಕಾದರೆ ಯಾರಿಗಾದ್ರೂ ಪ್ರೈವೇಟಿಸಮ್ ಕೊಟ್ಟು ವಹಿಸ್ಕೊಡ್ಬೋದು. ಇದು ನನ್ನ ಆಶಯ ಹಾಗೂ ಇದು ನೆರವೇರಲಿ ಅನ್ನೋದೇ ನಮ್ಮ ನಿಮ್ಮೆಲ್ಲರ ಕಳಕಳಿಯಾಗಿರುತ್ತೆ. ನೋಡಿ, ಇವರೆಲ್ಲ ಬಿಹಾರ ದೂರ ದೂರ ದೂರದಿಂದ ಬಂದು ಇವತ್ತು ಕಾರ್ಮಿಕರು ಕೆಲಸ ಮಾಡಿದ್ದಾರೆ. ಅವರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸಬೇಕಾಗತ್ತೆ. ದೀಪನಾಡಿನಲ್ಲಿ ಎಷ್ಟು ಬೇಕಾದರೂ ದೀಪಗಳಿದ್ದಾವೆ, ಆದರೆ ಇವತ್ತು ಇದು ದೀಪದ ಹಿಂದಿನ ಈ ಕಣ್ಣೀರಿನ ಕತೆ ನಾವು ಸ್ವಲ್ಪ ಹೇಳಿದ್ದೀವಿ ಅಷ್ಟೇ, ತುಂಬ ಹೇಳಿಲ್ಲ. ಆದರೆ ಗೊತ್ತಾಗತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ತುಂಬ ಜನ ಈ ಸುದ್ದಿಗಳನ್ನು ಹೇಳಿದ್ದೀರಾ. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮನ ಹೀಗೇನೆ ವೀಕ್ಷಿಸ್ತಾ ಇರಿ. ಮುಂದೂ ಕೂಡ ಒಳ್ಳೊಳ್ಳೆಯ ಕತೆಗಳಾಗಿ ನಾವು ನಿಮ್ಮ ಮುಂದೆ ಬರ್ತೀವಿ. ನಿಮ್ಮ ಆಶೀರ್ವಾದ ಸದಾ ನಮ್ಮಲ್ಲಿ ಇರಲಿ ಅಂತ ಕ್ಯಾಮ್ರಾಮನ್ ದೀಪಕ್ ಜೊತೆಗೆ Frankie Lobo, Live Sagar K fifteen. ನಮಸ್ತೆ.